ಮಹೇಶ್ ಶೆಟ್ಟಿ ತಿಮರೋಡಿ ತಮ್ಮ ಮನೆಯಲ್ಲಿ ಶಸ್ತ್ರಾಸ್ತ್ರ ಇಟ್ಟುಕೊಂಡಿದ್ದರು, ಅಕ್ರಮವಾಗಿ ಶಸ್ತ್ರಾಸ್ತ್ರವನ್ನು ಇಟ್ಟುಕೊಂಡಿದ್ದರು ಎನ್ನುವ ಪ್ರಕರಣ ಎಫ್ಐಆರ್ ದಾಖಲಾದ ಬೆನ್ನಲ್ಲೇ ತಿಮರೋಡಿಗೆ ಸಂಕಷ್ಟ ಎದುರಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಬೆಳ್ತಂಗಡಿ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಮಹೇಶ್ ಶೆಟ್ಟಿ ಮನೆಯಲ್ಲಿ ಇಲ್ಲದ ಕಾರಣ ಗೋಡೆಗೆ ನೋಟಿಸನ್ನು ಅಂಟಿಸಿ ಹೋಗಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಪೊಲೀಸ್ ಠಾಣೆಗೆ ಹಾಜರಾಗಿ ತನಿಖೆಯನ್ನು ಎದುರಿಸಬೇಕು ಅಂತ ಹೇಳಿ ನೀಡಲಾಗಿದೆ. ಪ್ರಮುಖವಾಗಿ ಇಲ್ಲಿ ಬಂದೂಕಿನ ಲೈಸೆನ್ಸ್ ತೋರಿಸದೇ ಇದ್ದರೆ ತಿಮರೋಡಿಯ ವಿರುದ್ಧ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ಆರ್ಮ್ಸ್ ಆ್ಯಕ್ಟ್ ನೈನ್ಟೀನ್ ಫಿಫ್ಟಿ ನೈನ್ನ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ಪೊಲೀಸರು ತಿಳಿಸಿದ್ದಾರೆ. ಅವರ ಮನೆಯಲ್ಲಿ ಬಂದೂಕಿಟ್ಕೊಂಡಿದ್ದಾರೆ ನೋಡಿ. ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಇಟ್ಟುಕೊಳ್ಳುವುದು ಅಪರಾಧ. ಮನೆಯಲ್ಲಿರುವಂಥ ವಸ್ತುಗಳೇನಿರುತ್ತೆ, ಕೃಷಿಗೆ ಬೇಕಾದಂಥ ಸಲಕರಣೆಗಳಿರುತ್ತೆ, ತಪ್ಪಲ್ಲ. ಅಡುಗೆಗೆ ಬೇಕಾದಂಥ ಸಲಕರಣೆಗಳಿರುತ್ತೆ, ತಪ್ಪಲ್ಲ. ಎಳೆನೀರು ಕೊಚ್ಚುವಂಥ ಮಚ್ಚಿದ್ರೂ ಕೂಡ ತಪ್ಪಲ್ಲ. ಆದರೆ ಅದನ್ನು ಹೊರತಾಗಿ ನಾನು ತಲವಾರುಗಳನ್ನು ಇಟ್ಕೊಳ್ತೇನೆ, ಖಡ್ಗಗಳನ್ನು ಇಟ್ಕೊಳ್ತೇನೆ, ಮಾರಕ ಆಯುಧಗಳನ್ನು ಇಟ್ಕೊಳ್ತೀನಿ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಜೊತೆಗೆ ರೈಫಲ್ಗಳನ್ನು, ಬಂದೂಕುಗಳನ್ನು ಇಟ್ಕೊಳ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಅನುಮತಿಯನ್ನು ಪಡೆದುಕೊಳ್ಬೇಕಾಗತ್ತೆ. ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ ಮಲೆನಾಡು ಭಾಗದಲ್ಲಿ ಬಂದೂಕುಗಳನ್ನು ಇಟ್ಟುಕೊಳ್ಳಿಕ್ಕೆ ರೈತರಿಗೆ ಅವಕಾಶವಿದೆ. ಕಾಡು ಪ್ರಾಣಿಗಳ ಉಪಟಳವೋ ಮತ್ತೊಂದೋ ಮಗದೊಂದೋ, ಹೀಗಾಗಿ ಆತ್ಮರಕ್ಷಣೆಯ ಕಾರಣಕ್ಕಾಗಿ ಇಟ್ಕೊಳ್ಳೋಕ್ಕೆ ಅವಕಾಶ ಇದೆ. ಬಟ್ ತಿಮರೋಡಿ ಮನೆಯಲ್ಲಿದ್ದಂಥ ಬಂದೂಕಿಗೆ ಲೈಸೆನ್ಸ್ ಇದೆಯಾ ಇಲ್ವಾ, ಈಗ ಪೊಲೀಸರು ಅದನ್ನು ಚೆಕ್ ಮಾಡ್ತಾ ಇದ್ದಾರೆ. ಶಸ್ತ್ರಾಸ್ತ್ರ ಮನೆಯಲ್ಲಿದ್ದಂಥ ಹಿನ್ನೆಲೆ ತಿಮರೋಡಿಯನ್ನ ಬಂಧಿಸಿ ವಿಚಾರಣೆಗೆ ಹಾಜರುಪಡಿಸುವ ಸಾಧ್ಯತೆ ಇದೆ. ಆರ್ಮ್ಸ್ ಆಕ್ಟ್ ಪ್ರಕಾರ ಶಸ್ತ್ರಾಸ್ತ್ರ ಹೊಂದಲು ಲೈಸೆನ್ಸ್ ಇರಲೇಬೇಕು. ಪೊಲೀಸರು ವಶಪಡಿಸಿಕೊಂಡಿರುವಂಥ ಬಂದೂಕಿಗೆ ಲೈಸೆನ್ಸ್ ಇದ್ರೆ ತಿಮರೋಡಿ ಸೇಫ್. ಅದನ್ನು ತನಿಖಾಧಿಕಾರಿಯ ಮುಂದೆ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಅವಧಿ ಮುಗಿದು ಬೇರೆ ಪ್ರದೇಶಕ್ಕೆ ಮಾತ್ರ ಮಾನ್ಯವಾಗಿದ್ದರೆ ಅದು ಅಪರಾಧವಾಗುತ್ತೆ. ಆರ್ಮ್ಸ್ ಆಕ್ಟ್ ಇಪ್ಪತ್ತೈದರ ಅಡಿಯಲ್ಲಿ ನೋಟಿಸನ್ನು ನೀಡಲಾಗಿದೆ. ನೋಟಿಸ್ ಬದಲು ಬಂಧನ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಲೈಸೆನ್ಸ್ ಇಲ್ಲ ಎಂಬುದು ಖಾತ್ರಿ ಆದರೆ ಯಾವುದೇ ಕ್ಷಣದಲ್ಲಿ ಮಹೇಶ್ ಶೆಟ್ಟಿ ಅರೆಸ್ಟ್ ಆಗ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಬಳಿ ಇಪ್ಪತ್ತೆರಡು ಅಂದರೆ five point five M M ಬಂದೂಕು ಪತ್ತೆಯಾಗಿದೆ. ಆರ್ಮ್ಸ್ ಆಕ್ಟ್ ಅಡಿ ಇಪ್ಪತ್ತೆರಡು ಕ್ಯಾಲಿಬರ್ ಶಸ್ತ್ರಾಸ್ತ್ರಕ್ಕೆ ಲೈಸೆನ್ಸ್ ಕಡ್ಡಾಯ. ನಾನಾಗಲೇ ಹೇಳ್ತಾ ಇದ್ದೆ, ವಿವರಿಸ್ತಾ ಇದ್ದೆ, ಮನೆಯಲ್ಲಿ ಬಂದೂಕುಗಳನ್ನು ಇಟ್ಕೊಳ್ಳಿಕ್ಕೆ ಡಬಲ್ ಬ್ಯಾರಲ್ ಗನ್ಗಳನ್ನು ಅಥವಾ ಸಿಂಗಲ್ ಬ್ಯಾರಲ್ಗಳನ್ನು ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದು ಲೈಸೆನ್ಸ್ ಇರಬೇಕು, ಜಿಲ್ಲಾಡಳಿತದ ಅನುಮತಿಯನ್ನು ಪಡೆದುಕೊಂಡಿರಬೇಕು.
ಕಾಲಕಾಲಕ್ಕೆ ಅದನ್ನು ರಿನ್ಯೂವಲ್ ಮಾಡಿಸ್ತಾ ಇರಬೇಕು. ಚುನಾವಣೆಯಂಥ ಸಂದರ್ಭಗಳಲ್ಲಿ ಅದನ್ನು ಜಿಲ್ಲಾಡಳಿತಕ್ಕೆ ನೀಡಿ ಕಾನೂನನ್ನು ಪಾಲಿಸಬೇಕಾಗತ್ತೆ. ಚುನಾವಣೆಯ ಸಂದರ್ಭದಲ್ಲಿ ಯಾರ ಮನೆಗಳಲ್ಲೂ ಕೂಡ ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ ಅಂಥೇಳಿ ನಿಯಮ ಇದೆ. ಜಿಲ್ಲಾಧಿಕಾರಿಗಳ ಬಳಿ ಬಂದು ಅದನ್ನು ಕೊಟ್ಟು ಆನಂತರದಲ್ಲಿ ಚುನಾವಣೆ ಬ ಮುಗಿದ ಬಳಿಕ ಅದೇ ಬಂದೂಕುಗಳನ್ನು ಅಥವಾ ರೈಫಲ್ಗಳನ್ನು, ಪಿಸ್ತೂಲ್ಗಳನ್ನು ವಾಪಸ್ ಪಡೆಯುವಂಥ ಅವಕಾಶ ಇರುತ್ತೆ. ಆದರೆ ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಇದ್ದಂಥ five point five M M ಬಂದೂಕು ಇದೆಯಲ್ಲ, ಆ ಬಂದೂಕಿಗೆ ಅನುಮತಿ ಇತ್ತಾ, ಲೈಸೆನ್ಸ್ಡ್ ಗನ್ನ ಅದು, ಅಥವಾ ಅಕ್ರಮವಾಗಿ ಇಟ್ಕೊಂಡಿದ್ದಾರಾ, ಲೈಸೆನ್ಸ್ ಇದ್ದರೂ ಕೂಡ ಕಾಲಕಾಲಕ್ಕೆ ರಿನ್ಯೂವಲ್ ಮಾಡ್ಕೊಂಡಿದ್ದಾರಾ, ಎಲ್ಲವೂ ಕೂಡ ಪರಿಶೀಲನೆಗೊಳಪಡಬೇಕಾಗಿದೆ. ಆನಂತರವಷ್ಟೇ ಒಂದು ಸ್ಪಷ್ಟ ಚಿತ್ರಣ ಸಿಗಲಿದೆ.